ನನ್ನೆಲ್ಲ ಆತ್ಮೀಯ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಹೀಗೆ ಒಂದ್ಸಲ ಮಾತಾಜಿಯವರ ಪ್ರವಚನದಲ್ಲಿ ಹೇಳ್ತಿದ್ದೊಂದು ಮಾತು ನೆನಪಾಯ್ತು. ಹಣ ಇದ್ದವ್ರಿಗೆ ಊರೆಲ್ಲ ನೆಂಟರು ಅನ್ನೋ ಗಾದೆ ಮಾತು. ಅಂದ್ರೆ ಈ ಲೌಕಿಕ ಪ್ರಪಂಚದಲ್ಲಿ ಹಣ ಇದ್ರೆ ಅಥವಾ ಅಧಿಕಾರ ಅಂತಸ್ತು ಇದ್ರೆ ಅಂಥವ್ರಿಗೆ ಬಹಳಷ್ಟು ಬೆಲೆಯನ್ನ ಕೊಡ್ತಾರೆ. ಎಲ್ಲರೂ ಒಳ್ಳೆ ಮನಸ್ಥಿತಿ ಇದ್ದವರು ಬಡವರಾಗಿದ್ರು ಬೆಲೆ ಎಲ್ಲಿ ಕೊಡ್ತಾರೆ? ಎಲ್ಲ ರಂಗದಲ್ಲಿಯೂ ಸಹ ಒಳ್ಳೆಯ ನಡೆನುಡಿಗೆ ಬಹಳ ಆದ್ಯತೆಯನ್ನ ಕೊಡಬೇಕು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುತ್ತೆ. ಆದ್ರೆ ಒಂದು ಉದಾಹರಣೆ ಮುಖಾಂತರ ಹೇಳೋದಾದ್ರೆ ಅಕ್ಕಮಹಾದೇವಿಯವರ ಒಂದು ವಚನ ನೆನಪಾಗುತ್ತೆ. ಧನದ ಮೇಲೆ ಬಂದವರೆಲ್ಲ ಅನುಸರಿಗಳಲ್ಲದೆ ಆಗು ಮಾಡ ಬಂದವರಲ್ಲ, ಮನದ ಮೇಲೆ ಬಂದು ನಿಂದು ಜರಿದು ನುಡಿದು ಹಾಂಗಲ್ಲದೆ ಅವರಿಚ್ಛೆಯ ನುಡಿದು ತನ್ನುದುರವ ಪರವನ್ನಕ್ಕ ಅಂತಹ ಬಚ್ಚಲಿಂಗಗಳ ಮೆಚ್ಚೋದಿಲ್ಲ ಚನ್ನಮಲ್ಲಿಕಾರ್ಜುನ. ಅಂದ್ರೆ ಧನದ ಮೇಲೆ ಬಂದವರೆಲ್ಲ ಅನುಸರಿಗಳಲ್ಲದೆ ಆಗ ಮಾಡ ಬಂದವರಲ್ಲ, ಮನದ ಮೇಲೆ ಬಂದು ನಿಂದು ಜರಿದು ನುಡಿದು ಹಾಂಗಲ್ಲದೆ ಅವರಿಚ್ಛೆಯ ನುಡಿದು ತನ್ನುದರವ ಪರವನ್ನಕ್ಕ ಅಂತಹ ಬಚ್ಚಲಿಂಗಳ ಮೆಚ್ಚೋದಿಲ್ಲ ಚನ್ನಮಲ್ಲಿಕಾರ್ಜುನ. ಅಂದ್ರೆ ಹಣದ ಮೇಲೆ ಯಾರು ಬರ್ತಾರೆ, ಅವರು ಅನುಸರಿಸಲಿಕ್ಕೆ ಮಾತ್ರ ಬರ್ತಾರೆ ವಿನಃ ಆಗು ಮಾಡು ಬಂದವರಲ್ಲ. ಅಂದ್ರೆ ಕಷ್ಟಕ್ಕೆ ಬಂದವರಲ್ಲ, ಅವರು ನಮ್ಮಲ್ಲಿ ಹಣ ಇದೆ ಅಂತ ನಮ್ಮನ್ನ ಬೆನ್ನಟ್ಟಿಕೊಂಡು ಬಂದವರು, ಕಷ್ಟಕ್ಕೆ ಬರೋರಲ್ಲ. ಅಂದ್ರೆ ಮನಸ್ಸಿಂದ ಯಾರು ಬರ್ತಾರೆ ಅಂದ್ರೆ ಮನಸ್ಸನ್ನ ಇಟ್ಟು ನಿಮ್ಮಲ್ಲಿ ನ್ಯೂನ್ಯತೆ ಇದೆ, ನಿಮಗೆ ತೊಂದರೆ ಇದೆ, ಇದನ್ನ ಸರಿ ಮಾಡಬೇಕು, ನಿಮ್ಗೆ ನೋವನ್ನ ಕೊಡಬಾರ್ದು ಅಂತ ಹೇಳಿ ಯಾರು ಅರ್ಥ ಮಾಡ್ಕೊಂಡು ಬರ್ತಾರೆ ಅವರು ಮನದ ಮೇಲೆ ಬಂದವರು. ಮನದ ಮೇಲೆ ಬಂದು ನಿಂದು ಜರಿದು ನುಡಿದು ನೀ ಮಾಡಿದ್ದು ತಪ್ಪು, ನೀ ಇದನ್ನು ಮಾಡಬೇಡ, ಹೀಗೆ ಮಾಡಬೇಡ, ಸರಿಯಾಗುತ್ತೆ ಅಂತಹ ಸಲಹೆ ಕೊಟ್ಟು ತಪ್ಪು ಮಾಡಿದರೆ ಬೈದು ಬುದ್ಧಿ ಹೇಳಿ ತಿದ್ದಿ ತೀಡಿ ನಿಮ್ಮನ್ನ ಸನ್ಮಾರ್ಗಕ್ಕೆ ಕರೆಯುವಂತಹ ಕೆಲಸವನ್ನ ಮಾಡ್ತಾರ ಮಾಡ್ತಾ ಇರ್ತಾರಲ್ಲ, ಅದು ಬಹಳ ಮುಖ್ಯ. ಅದಕ್ಕೆ ಹೇಳ್ತಾ ಇದ್ದಾರೆ, ಅದಕ್ಕೆ ಅಕ್ಕಮಹಾದೇವಿಯವರು ಹೇಳ್ತಾರೆ, ಪಥವ ತೋರಬಲ್ಲಾತನೇ ಸಂಬಂಧಿ. ಯಾರು ನಿಮ್ಮ ತಪ್ಪನ್ನ ತಿದ್ದಿ ತೀಡಿ ಸನ್ಮಾರ್ಗಕ್ಕೆ ಹಚ್ಚಿ ಸತ್ಯದ ಮಾರ್ಗವನ್ನು ತೋರಿಸ್ತಾರೋ ಆ ಪಥವನ್ನ ತೋರಲು ಬಂದವರೇ ನಿಜವಾದ ಸಂಬಂಧಿ. ಹಣ ಇದೆ, ಅಧಿಕಾರ ಇದೆ, ಅಂತಸ್ತು ಇದೆ ಅಂತ ನಮ್ಮ ಹಿಂದೆ ಯಾರು ಬರ್ತಾರಲ್ಲ ಅವರು ನಿಜವಾದ ಸಂಬಂಧಿ ಅಲ್ಲ. ಆತ ರಕ್ತ ಸಂಬಂಧಿ ಆಗಿರಬಹುದು, ಆದರೆ ಭಕ್ತಿ ಸಂಬಂಧಿ ಆಗೋದಿಲ್ಲ. ರಕ್ತ ಸಂಬಂಧದಲ್ಲೂ ಭಕ್ತ ಸಂಬಂಧವನ್ನ ನಾವು ನೋಡಬಹುದು, ಭಕ್ತಿ ಸಂಬಂಧದಲ್ಲೂ ರಕ್ತ ಸಂಬಂಧವನ್ನ ನೋಡಬಹುದು. ಯಾವಾಗ ನಾವು ಅವರ ಮನಸ್ಸಿನ ಸ್ಥಿತಿಗತಿಗಳ ಬಗ್ಗೆ ನಾವು ಅವರನ್ನ ಅಳೆಯಬೇಕಾಗುತ್ತೆ. ಅದಕ್ಕೆ ಹೇಳ್ತಾರೆ, ಹಾಂಗಲ್ಲದೆ ಅವರಿಚ್ಛೆಯ ನುಡಿದು ತನ್ನುದರವ ಪರವನ್ನಕ್ಕ. ಈಗ ನೋಡ್ರಿ, ಹೀಗೆ ನೋಡಿದ್ರೆ ಪೂಜೆ ಮಾಡ್ತಾರೆ ಅಥವಾ ಯಾವುದೋ ಜ್ಞಾನಿಗಳು ಮಾರ್ಗದರ್ಶನ ಸಿಗುತ್ತೆ ಅಂತ ನಾವೆಲ್ಲ ಹೋಗ್ತಿರ್ತೀವಿ. ನಿಮ್ಮಿಚ್ಛೆಯಂತೆ ತಕ್ಕಂತೆ ನಿಮಗೆ ಹೇಳಿ ಇಲ್ಲಿ ಬಲ್ಲದನ್ನೆಲ್ಲ ಹೇಳಿ ಪೂಜೆ ಮಾಡಿಸಿ, ಇಲ್ಲಿ ಇಲ್ಲದನ್ನೆಲ್ಲ ಕ್ರಿಯೆಗಳನ್ನು ಮಾಡಿಸಿ, ನಿಮ್ಮನ್ನು ಹೊಗಳಿ ನಿಮ್ಮನ್ನು ಅಟ್ಟಕ್ಕೇರಿಸಿ ಮೇಲೆ ಕಳಿಸ್ಬಿಡ್ತಾರೆ. ಅದು ನಿಜವಾಗಿಯೂ ನಿಮ್ಮನ್ನು ಪರಿವರ್ತನೆ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಇರೋದಿಲ್ಲ. ಹಾಂಗಲ್ಲದೆ ಅವರಿಚ್ಛೆಯ ನುಡಿದು ಅವರವರಿಗೆ ನುಡಿದು ತಮ್ಮ ಹೊಟ್ಟೆ ತುಂಬಿಸ್ಕೊಳ್ತಾರೆ. ಅಂತಹ ಬಚ್ಚಲಿಂಗಳ ಮೆಚ್ಚೋದಿಲ್ಲ ಪರಮಾತ್ಮ. ಬಚ್ಚಲಿಂಗಳು ಅಂದ್ರೆ ಅಂತ ಹೇಳಿದ್ರೆ ಕಪಟ ವ್ಯಕ್ತಿ ಅಂತ ಅರ್ಥ ಬರುತ್ತೆ. ಅದರ ಮುಂದೆ ಅವರಿಂಗೆ ಮಾತಾಡೋದು, ಅವ್ರ ಮುಂದೆ ಅವರಂತೆ ಮಾತಾಡೋದು, ಇವ್ರ ಇದ್ದಾಗ ಇವರಂತನೇ ಮಾತಾಡೋದು, ತಕ್ಷಣ ಪ್ಲೇಟ್ ಚೇಂಜ್ ಮಾಡೋದು ಅಂತಾರಲ್ಲ ಹಾಗೆ ಆ ಥರ ಮಾತಾಡಿ ಕೊನೆಗೆ ಇಬ್ರು ಇಲ್ದಾಗ ಅವರಿಬ್ರು ಇಲ್ದಾಗ ಇಬ್ರನ್ನು ಬೈಕೊಳ್ಳೋದು. ಇಂತಹ ಒಂದು ಮನಸ್ಥಿತಿ ಉಳ್ಳವರು ಸಮಾಜದಲ್ಲಿ ಕೆಲವರು ಇರ್ತಾರೆ. ಜೊತೆಗೆ ನಿಮ್ಮನ್ನ ಉದ್ಧಾರ ಮಾಡಬೇಕು ಅನ್ನೋ ದೃಷ್ಟಿಕೋನವನ್ನ ಬಿಟ್ಟು ನಿಮಗೆ ಸುಮ್ಮನೆ ಮೇಲೆ ಏನೋ ಮಾತಾಡಿ ಕಳಿಸ್ಬಿಡ್ತಾರೆ. ಇಂಥವರನ್ನೆಲ್ಲ ಏನಂತ ಹೇಳ್ತಾರೆ ಅಂದ್ರೆ ಅಕ್ಕ ಮಹಾದೇವಿಯವರು ಬಚ್ಚಲಿಂಗಳು ಅಂದ್ರೆ ಕಪಟ ಪ್ರೇಮಿ, ಕಪಟ ಕಪಟ ನಾಟಕ ಆಡ್ತಾರಲ್ಲ ಅಂಥವ್ರು. ಸುಮ್ಮನೆ ಒಳಗೊಂದು ಹೊರಗೊಂದು ತೋರಿಸುತ್ತಾ ನಿಮ್ಮನ್ನ ಪ್ರೀತಿ ಮಾಡಿಸುವ ನಾಟಕದ ರೂಪದಲ್ಲಿ ಮಾಡ್ತಾ ಮಾಡ್ತಾ ನಿಮ್ಗೆ ಮೋಸ ಮಾಡ್ತಾ ಇರ್ತಾರೆ. ಅಂಥವರನ್ನ ಪರಮಾತ್ಮ ಎಂದೂ ಮೆಚ್ಚುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದಮೇಲೆ ನಾವು ಹೇಗಿರ್ಬೇಕು? ನಾವು ಆ ರೀತಿ ಮನಸ್ಥಿತಿ ಒಳಗೊಳ್ಬಾರ್ದು. ನಾವು ಏನೇ ಕಾರ್ಯವನ್ನು ಮಾಡಿದ್ರು ಎಲ್ಲರನ್ನ ಪ್ರೀತಿಯಿಂದ ನೋಡಬೇಕು, ಪ್ರೀತಿಯಿಂದ ಮಾತಾಡಿಸ್ಬೇಕು. ಅವರಲ್ಲಿರುವ ನ್ಯೂನತೆಯನ್ನ ಎತ್ತಿ ಹೇಳಿ ಅವರ ತಪ್ಪುಗಳನ್ನ ತಿದ್ದಿ ತೀಡಿ ಸನ್ಮಾರ್ಗಕ್ಕೆ ಹಚ್ಚುವ ಕೆಲಸವನ್ನ ನಾವು ಮಾಡಬೇಕು. ನಾವು ಸಹ ಪರಿವರ್ತನೆ ಆಗ್ಬೇಕು ಅನ್ನೋದನ್ನ ರೂಢಿಸ್ಕೊಳ್ಬೇಕಾಗಿದೆ. ಇದು ಇದನ್ನ ರೂಢಿಸ್ಕೊಂಡ್ರೆ ನಮಗೂ ಎಲ್ಲರಿಗೂ ಒಳ್ಳೇದು ಅಲ್ವಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ವಚನದೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.